Audio Jungle.
ಆ ಕಡೆ ಹೋಗಿ ಅವ್ರು ಹೊಡಿತಾರೆ.
ಪರಿಸ್ಥಿತಿನೂ ಹಂಗೆ ಆಗೈತೆ.
ಹಕ್ಪತ್ರ ಇಲ್ಲಿ ಕೊಟ್ಟರು, ಹಕ್ಪತ್ರ 12 ನಿಂತಾರೆ ಇವರು.
ಸರಿ.
ಹಕ್ಪತ್ರ ಕೊಟ್ಟು ಹಕ್ಪತ್ರ ಕೊಟ್ಟಿರಣ, ಸ್ಟಾಪ್ ಮಾಡಿ ನಿಂತಾರೆ. ಅದನ್ನು ವಾದ ಮಾಡಿದೆ, ಕೊಪ್ಪಳ ಬಿಜೆಪಿ ಸರ್ಕಾರ ನೀವು ನಮ್ಮ ಕೊಪ್ಪಳ ಏನೋ ಕೋಟೆ ಬಂದಿಲ್ಲ, ಏನೋ ಫಂಕ್ಷನ್ ಮಾಡ್ಕೊಡ್ತೀವಿ, ಯಾರೋ ಕೊಟ್ಟರು ಹಕ್ಪತ್ರ.
ಎಂಪಿಗೆ 29,000 ಲೀಡ್ ಕೊಟ್ಟಿದ್ದೀರಲ್ಲ, ಕಷ್ಟದ ಬಗ್ಗೆ ಕೇಳ್ರಿ. ನೀರಾವರಿ ಸಮಸ್ಯೆ ಹೇಮಾವತಿ
ಯಾರು
ಬಾಲಾನವರು.
ಸರ್ಕಾರದ
ಅಣ್ಣ, ಇಲ್ಲಣ್ಣ, ಅದು ಆಕ್ಚುಲಿ ತಪ್ಪು ಮಾಹಿತಿ. ಈಗ ತುಮಕೂರು ಸಮಸ್ಯೆ ಇಲ್ವಲ್ಲಣ್ಣ.
ಡೆವಲಪ್ ಆಯ್ತು, ಇದು ಬಂದೇ ಬರ್ಬೋದು ಏನೋ.
ಇಲ್ಲ, ಕೊಟ್ಟಿರೋ ಏಟುಗಳಿಗೆ ಅಲ್ಲಾಡ್ಬಿಟ್ಟ.
ಅವ್ರಿಗೆ
ಕಳೆದ ವರ್ಷ ಜಯಂತಿ ಮಾಡೋದು ಮರ್ತ್ಬಿಟ್ಟಿದ್ರು. ಈ ವರ್ಷ ನೀವು ಕೊಟ್ಟಿರೋ ಏಟಿಗೆ ಏನೇನೋ ಹೇಳ್ತಿದ್ದಾರೆ. ಕೆಂಪೇಗೌಡರೆಲ್ಲ ಚೆನ್ನಾಗಿ ನೆನಪಾಗ್ತಿದ್ದಾರೆ ಅಂತ. ಕಳೆದ ಬಾರಿ ಎಲ್ಲಿ ನೀವು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಎಲ್ಲಿ ನೋಡಿದ್ರಿ? ವಿಧಾನಸೌಧದಲ್ಲಿ ಕಾರ್ಯಕ್ರಮ. ನಾಡಪ್ರಭು ಕೆಂಪೇಗೌಡರ ಏನ್ ಜಯಂತಿ ಅಂಗವಾಗಿ ನಮ್ಮ ಕೆಂಪಾಪುರದ ಅವರ ಒಂದು ವೀರ ಸಮಾಧಿಯ ಈ ಸನ್ನಿಧಿಯಲ್ಲಿ ಇವತ್ತು ಅವ್ರ ಜಯಂತಿಯನ್ನು ಆಚರಣೆ ಮಾಡ್ತಿರುವಂಥ ಸಂದರ್ಭದಲ್ಲಿ ಇಡೀ ನಾಡಿನ ಸಮಸ್ತ ಜನತೆಗೆ ಮತ್ತು ನಮ್ಮ ಕೆಂಪಾಪುರದ, ಮಾಗಡಿಯ, ರಾಮನಗರ ಜಿಲ್ಲೆಯ, ಕರ್ನಾಟಕದ ಸಮಸ್ತ ಜನತೆಗೂ ನಾನು ಶುಭಾಶಯಗಳನ್ನು ಕೋರುತ್ತೇನೆ. ಇವತ್ತೇನು ನಮ್ಮ ಕೆಂಪಾಪುರ ಈ ಗ್ರಾಮದ ಗ್ರಾಮಸ್ಥರು ಏನೊಂದು ಮಾಗಡಿ ಕೆಂಪೇಗೌಡರು ನಮಗೆಲ್ಲರಿಗೂ ಆರಾಧ್ಯ ದೈವರು, ನಾವೆಲ್ಲ ಪೂಜಿಸಿ ಗೌರವಿಸುವಂತ ಮಹಾತ್ಮ. ಅಂತ ಮಹಾಪುರುಷನ ಈ ಸಮಾಧಿಯ ಜೀರ್ಣೋದ್ಧಾರ ಆಗಬೇಕು, ಅಭಿವೃದ್ಧಿ ಆಗ್ಲಿಕ್ಕೆ ನಾವೆಲ್ಲರೂ ಇವತ್ತು ಈ ದಿಕ್ಕಿನಲ್ಲಿ ಈ ಕೆಂಪಾಪುರದ ಗ್ರಾಮಸ್ಥರ ಸಹಕಾರದೊಂದಿಗೆ ಎಲ್ಲ ಸ್ವಾಧೀನ ಆಗಿರುವಂಥದ್ದಿದೆ. ಮತ್ತು ಅವ್ರಿಗೂ ಪರ್ಯಾಯವಾಗಿ ಒಂದು ಹೊಸ ಗ್ರಾಮನೇ, ಒಂದು ಒಳ್ಳೆ ಉತ್ತಮವಾಗಿರುವಂಥ ಒಂದು ಗ್ರಾಮ ನಿರ್ಮಾಣ ಮಾಡಲಿಕ್ಕೂ ಬೇಕಾಗಿರುವಂಥ ಎಲ್ಲ ಜಮೀನಿನ ಸ್ವಾಧೀನ ಪಡೆದು ನಿರ್ಮಾಣ ಮಾಡಿ ಅವ್ರಿಗೆ ಹಕ್ಕು ಪತ್ರವನ್ನು ಕೊಟ್ಟು ಎಲ್ಲ ರೀತಿಯಾದಂಥ ಕ್ರಮ ವಹಿಸುವಂಥದ್ದಾಗಿದೆ.
ಈ ದಿಕ್ಕಲ್ಲಿ ಈ ಸರ್ಕಾರ ಎಲ್ಲ ತಕ್ಷಣ ಇಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ, ಮತ್ತು ಮಾಗಡಿ ಕೆಂಪೇಗೌಡರು ಇವತ್ತೇನು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತಿಗೂ ಈ ಕಾಲಕ್ಕೂ ಇಲ್ಲ, ಆ ಕಾಲದಲ್ಲೇ ಬಹಳ ಅದ್ಭುತವಾಗಿ ಶಿಕ್ಷಣವನ್ನು ಕೊಟ್ಟಿದ್ರು ನಮ್ಗೆ. ಯಾಕಂದ್ರೆ ಈ ಭಾಗದಲ್ಲಿ ಶಿಕ್ಷಣ ಅಂದ್ರೆ ಬಹಳ ಹಿನ್ನಡೆ ಇದೆ, ಗುಣಮಟ್ಟ ಶಿಕ್ಷಣ. ಬಟ್ ಕೆಂಪೇಗೌಡರು 500 ವರ್ಷದಿಂದನೇ ಒಳ್ಳೆ ಶಿಕ್ಷಣ, ಗುರುಕುಲದ ವ್ಯವಸ್ಥೆ ಕೊಟ್ಟಿದ್ರು. ಇವತ್ತಿಗೂ ನಮ್ಗೆ ಇಲ್ಲಿ ಒಂದು ಒಳ್ಳೆ ಶಿಕ್ಷಣ ಕೊಡ್ಬೇಕು ಅಂದ್ರೆ ನಮ್ಮ ಮಕ್ಳಿಗಿಲ್ಲ ಅಂತ ಪರಿಸ್ಥಿತಿಯಿಂದ ಆಚೆ ಬರಬೇಕು. ಇವತ್ತೇನು ಒಂದು ಗ್ರಾಮ ಪಂಚಾಯಿತಿ ಶಾಲೆ ಕಾನ್ಸೆಪ್ಟ್, ಗ್ರಾಮ ಪಂಚಾಯಿತಿ ಶಾಲೆ ಕಾನ್ಸೆಪ್ಟ್ನ ಇವತ್ತು ನಮ್ಮ ಈ ತಿಪ್ಪಸಂದ್ರ ಹೋಬಳಿಯಲ್ಲಿ ಮತ್ತು ಇನ್ನು ಇತರ ಬೇರೆ ಭಾಗದಲ್ಲೂ ಮಾಡಿದ್ವಿ. ಇಡೀ ರಾಜ್ಯಕ್ಕೆ ಮಾದರಿ ಆಗುವಂತ ರೀತಿಯಲ್ಲಿ ನಮಗೆ ಮಾಗಡಿ ಕೆಂಪೇಗೌಡರ ಪ್ರೇರೇಪಣೆ. ಕೆಂಪೇಗೌಡರು ಹೇಗೆ ಗುರುಕುಲ ವ್ಯವಸ್ಥೆ ಮಾಡಿದ್ರೋ ಅದೇ ದಾರಿಯಲ್ಲಿ ನಮ್ಮ ಜನಕ್ಕೆ ಕೊಡಬೇಕು, ಸ್ವಾವಲಂಬಿಗಳಾಗಬೇಕು, ಜ್ಞಾನಿಗಳಾಗಬೇಕು. ನಾಡಪ್ರಭು ಕೆಂಪೇಗೌಡರ ತರ ಒಂದು ಎತ್ತರಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ಬೆಳಿಬೇಕು ಅಂದ್ರೆ ಶಿಕ್ಷಣ ಬಹಳ ದೊಡ್ಡ ಪಾತ್ರ ವಹಿಸುತ್ತೆ. ಈ ದಿಕ್ಕಲ್ಲಿ ಬೇಕಾಗಿರೋ ಇನ್ನೆಲ್ಲ ಕ್ರಮವನ್ನು ವಹಿಸಿ ಮತ್ತು ನಮ್ಮ ಈ ಭಾಗದ ಜನರಿಗೆ ನಾಡಪ್ರಭು ಕೆಂಪೇಗೌಡರು ಅಂದ್ರೆ ನಮ್ಗೆ ಹೆಮ್ಮೆ. ಯಾವ ರೀತಿ ಧಾರ್ಮಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಇವತ್ತೆಲ್ಲ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಹಿಡಿದು 108 ಕೆಲಸಗಳನ್ನ ಇವತ್ತು ಎಲ್ಲ ನಮ್ಮ ಭೈರವನ್ ಬೆಟ್ಟನ್ನ ಹಿಡಿದು ಹುತ್ರಿದುರ್ಗ, ಹುಲಿದುರ್ಗ, ಸಾವನದುರ್ಗ ಮತ್ತು ನಮ್ಮ ರಾಮಗಿರಿ ಈ ಎಲ್ಲ ಬೆಟ್ಟಗಳಿಂತ ನೂರಾರು ಮಾಡಿದ್ದಾರೆ. ಇಲ್ಲಿ ನಮ್ಮ ಸುತ್ತಲಿರುವಂತ ಇವು ಮತ್ತು ಮಾಗಡಿ ಕೋಟೆಯಿಂದ ಹಿಡಿದು ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಹಿಡಿದು ಎಲ್ಲವೂ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಇಂಥ ಮಹಾತ್ಮ ನಮ್ಮ ಭಾಗದಲ್ಲಿ ನೆಲೆಸಿ ಮಾಡಿರುವಂತ ಕೆಲಸಗಳ ಒಂದು ದಾರಿಯಲ್ಲೇ ನಡಿಬೇಕು ಅನ್ನುವಂಥದ್ದು ನಮ್ಮ ಮಾಗಡಿ ಜನರು ಅಭಿಲಾಷೆ.
ಸಾಕಷ್ಟು ವಿಳಂಬ ಆಗಿದೆ ಸರ್ ಅಭಿವೃದ್ಧಿ ಕಾರ್ಯಗಳು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ನಾವು ಸಕ್ರಿಯವಾಗಿ ಈ ದಿಕ್ಕಿನಲ್ಲಿ, ಯಾಕೆಂದ್ರೆ ಎಲ್ಲ ಸ್ವಾಧೀನ ಪಡಿಸ್ತಾ ನಾವು ಒಬ್ಬೊಬ್ರು ವಿಶ್ವಾಸಕ್ಕೆ ತಗೊಂಡು ತುಂಬಾ ಅಡಚಣೆಗಳ ಮಧ್ಯ ನಾವು ಒಂದ್ ಹೆಜ್ಜೆ ಮುಂದೆ ಇಟ್ರೆ ಒಂದ್ ಬರೋರು ರಾಜಕೀಯ ಒಂದ್ ಸ್ವಲ್ಪ ಪುಣ್ಯಾತ್ಮರುಗಳು, ಇನ್ನೇನು ಕೊಡದಂಗೆ ಏನಾದ್ರು ಒಂದು ಇಟ್ಬಿಟ್ಟು ಹೋಗೋರು. ಸೊ ಎಲ್ಲರ ಮಧ್ಯದಲ್ಲಿ ಏನತ್ತೆ, ಎಲ್ಲರ ಕಾಟದ ಮಧ್ಯದಲ್ಲೂ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಎಲ್ಲಾರ ಜಮೀನನ್ನು ಏನೆಲ್ಲ ಹಣ ಕೊಡ್ಬೇಕಿತ್ತು ಎಲ್ಲ ಕೊಟ್ಟು ಬರ್ಸ್ಕೊಳ್ಳುವಂತ ಸಹಕಾರ ಕೆಂಪಾಪುರ ಜನರು ಮಾಡಿದ್ರು.
ಸರಿ,
ಅದೇ ದಾರಿಯಲ್ಲಿ ನಾವು ಪರ್ಯಾಯವಾಗಿ 5 ಎಕರೆ ಜಮೀನನ್ನು ಇಲ್ಲಿ ಜಮೀನು ಸ್ವಾಧೀನ ಪಡಿಸ್ಕೊಂಡು ಇಲ್ಲಿ ಪರ್ಯಾಯ ವ್ಯವಸ್ಥೆ ಮಾಡಕ್ಕೆಲ್ಲ ಮಾಡಿದ್ವಿ. ಇವತ್ತು ಕಟ್ಟಿ ಮುಂದಕ್ಕೆ ಸಾಕ್ಬೇಕಿತ್ತು.
ಹಕ್ಕುಪತ್ರನ
ಹಕ್ಕುಪತ್ರ ನೀವು ಕೊಟ್ಟಿರೋ ಹಕ್ಕುಪತ್ರನ ಅವರು ತಡೆ ಹಿಡಿದಿದ್ದಾರೆ ಈಗ.
ಹಕ್ಕುಪತ್ರವನ್ನು ಕೊಡ್ಲಿಕ್ಕೂ ಎಲ್ಲ ತಡೆ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ಈ ರೀತಿ ಡಬಲ್ ಸೈಟ್, ಒಂದೊಂದು ಸೈಟ್ ಬೇರೆ ಕಡೆ ಕೊಟ್ಟಂಗೆ ಕೊಟ್ಟಿಲ್ಲ. ಇಲ್ಲಿ ಮನೆಗಳು ಒಂದು ಅಚ್ಚುಕಟ್ಟಾಗಿ ಒಂದೇ ಒಂದು ರೀತಿಯಲ್ಲಿ ಕೆಂಪೇಗೌಡರು ಎಲ್ಲಾ ಕಡೆ ಮಾಡ್ತಿರೋ ಅವರು ವೀರ ಸಮಾಧಿ ಇರುವಂತ ಜಾಗದಲ್ಲಿ ಒಂದು ಮಾದರಿ ಗ್ರಾಮ ಅಂದ್ರೆ ಹೆಂಗ್ ಕಟ್ಟಬೇಕು ಅನ್ನೋದನ್ನ ನಮ್ಮ ಕೆಂಪಾಪುರದಲ್ಲಿ ಮಾದರಿ ಗ್ರಾಮವನ್ನು ಕಟ್ಟಬೇಕು ಅಂತ ನಮ್ಮ ಉದ್ದೇಶ ಇದೆ. ಈ ಮಾದರಿ ಗ್ರಾಮವನ್ನು ಕಟ್ಟಲಿಕ್ಕೆ ಬೇರೆ ಊರುಗಳಲ್ಲೂ ಇದೇ ಮಾದರಿಯಲ್ಲಿ ಕಟ್ಟಲಿಕ್ಕೆ ಒಂದೆಲ್ಲ ಒಂದು ಎದುರು ನೋಡ್ಬೋದಲ್ಲ, ಹೆಂಗ್ ಮಾಡ್ಬೋದು ಅನ್ನೋದನ್ನ ಮಾಡಿ ತೋರಿಸ್ಲಿಕ್ಕೆ ಒಂದು ಹೊಸ ಗ್ರಾಮ ನಿರ್ಮಾಣ ಆಗ್ತಿರ್ಬೇಕಾದ್ರೆ ನಿಜಕ್ಕೂ ಕೆಂಪಾಪುರ ಜನರಿಗೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲಲ್ಲ. ಬಹಳ ಪ್ರೀತಿಯಿಂದ.
Audio Jungle.